ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. ಈ ಒಂದು ವಿಡಿಯೋದಲ್ಲಿ ನಾವು ಕಷ್ಟಪಟ್ಟು ದುಡಿತಾ ಇರ್ತಕ್ಕಂಥ ದುಡ್ಡೇನಿದೆಯಲ್ಲ, ಅದಕ್ಕೆ ನಾವು ಟೈಮು ಮತ್ತು ಎಫರ್ಟ್ನ ಹಾಕಿ ದುಡಿತಾ ಇದ್ದೀವಿ ಅಲ್ವಾ? ಆದ್ರೆ ಇದನ್ನ ಬಿಟ್ ಕಾಯಿನ್ಗೂ ಮತ್ತು ಫಿಯೇಟ್ ಕರೆನ್ಸಿ ಅಂದ್ರೆ ಪೇಪರ್ ಕರೆನ್ಸಿ ಏನಿದೆ, ಭಾರತದ ರೂಪಾಯಿ, ಡಾಲರ್, ಪೀಸು, ಯೂರೋ ಎಕ್ಸೆಟ್ರಾ, ಈ ಕರೆನ್ಸಿಗಳ ಕಂಪೇರ್ ಮಾಡಿ ನೋಡೋಣ ಏನಾಗ್ತದೆ ಅಂತ. ಸೊ ಮೊದಲನೇದು ನಮ್ಮ money earned through hard work, ಹೌದಲ್ವಾ? ನಾನಾಗ್ಲಿ ನೀವಾಗ್ಲಿ ಕಷ್ಟಪಟ್ಟು ಈ ದುಡ್ಡನ್ನು ಸಂಪಾದನೆ ಮಾಡ್ತಾ ಇದೀವಿ. ಹಾಗಾದ್ರೆ ನಾವು ಕಷ್ಟಪಟ್ಟು ದುಡಿಯುವಂಥ ದುಡ್ಡಿಗೆ ನಾವು ಟೈಮು ಕೊಡ್ತಾ ಇದ್ದೀವಿ, ಎಫರ್ಟು ಕೊಡ್ತಾ ಇದ್ದೀವಿ. ಹಾಗಾದ್ರೆ ಈ ಮನಿನ ಕ್ರಿಯೇಟ್ ಮಾಡ್ತಾರಲ್ಲ, ಅದಕ್ಕೂ ಕೂಡ ಟೈಮು ಎಫರ್ಟ್ ಬೇಕಲ್ವಾ, ಒಂದು ಫೇರ್ ಆಗಿರ್ಬೇಕು ಅಂದ್ರೆ. ಆದ್ರೆ ಏನಾಗ್ತಾ ಇದೆ, ಈ ಸ್ಟೇಟ್ ಇಶ್ಯೂಡ್ ಮನಿ ಏನಿದೆ ಈ ಫಿ ಈ ಪ್ರಿನ್ಸಿಪಲ್ನ ಫಾಲೋ ಮಾಡ್ತಾ ಇಲ್ಲ. ಅಂದ್ರೆ ನಾವು ಕಷ್ಟಪಟ್ಟು ದುಡಿಯೋದಕ್ಕೆ, ನಾನು ನೀವು ಕಷ್ಟಪಟ್ಟು ದುಡಿಯೋದಕ್ಕೆ ಟೈಮು ಎಫರ್ಟ್ ಎರಡೂ ಕೊಡ್ತೀವಿ. ಆದ್ರೆ ಇದನ್ನ ಕ್ರಿಯೇಟ್ ಮಾಡೋದಕ್ಕೆ ಯಾವುದೇ ರೀತಿ ಎಫರ್ಟ್ ಬೇಕಾಗಿಲ್ಲ. ಸೊ ಬೇಸಿಕಲಿ ಒಂದು ಫೇರ್ ಫೇರ್ ಗೇಮ್ ಏನಿದೆ ಇಲ್ಲಿ ನಡೀತಾ ಇಲ್ಲ. ಅದು ನಮ್ಮ ದೇಶದ ರೂಪಾಯಿ ಆಗಿರ್ಲಿ, ಡಾಲರ್ ಆಗಿರ್ಲಿ, ಯೂರೋ ಆಗಿರ್ಲಿ, ನೈ ನೈಜೀರಿಯನ್ ಕರೆನ್ಸಿ ನೈರಾ ಆಗಿರ್ಲಿ, ಪೀಸೋ ಆಗಿರ್ಲಿ, ಎಲ್ಲಾ ದೇಶದ ಕರೆನ್ಸಿಗಳು ಸಹ ಇನ್ಸ್ಟೆಂಟ್ ಆಗಿ ಯಾವುದೇ ರೀತಿ ಎಫರ್ಟ್ ಇಲ್ದಲೆ ಆಟ್ ಕ್ರಿಯೇಟ್ ಮಾಡ್ಬೋದು. ಎಷ್ಟು ಬೇಕಾದ್ರೆ ಕ್ರಿಯೇಟ್ ಮಾಡ್ಬೋದು ಔಟ್ ಆಫ್ ಥಿನ್ ಏರ್. ಅದು ಕೂಡ ಕ್ರಿಯೇಟ್ ಆಗ್ತಾ ಇದೆ. ನೀವು ಯಾವುದೇ ದೇಶದ ಕರೆನ್ಸಿ ಸಪ್ಲೈ ನೋಡಬೇಕು ಅಂತಂದ್ರೆ ಗೂಗಲ್ ಮಾಡಿ, ಅದು ಎಕ್ಸ್ಪೋನೆನ್ಷಿಯಲಿ ಗ್ರೋ ಆಗ್ತಾ ಇದೆ. ಸೊ ಏನಾಗುತ್ತೆ, ಎಫರ್ಟ್ ಇಲ್ದಲೆ ಕ್ರಿಯೇಟ್ ಮಾಡಿದ್ರೆ ಏನಾಗುತ್ತೆ? It undermine the value of hard work. ನಾನು ನೀವು ಕಷ್ಟಪಟ್ಟು ದುಡಿತಾ ಇರ್ತಕ್ಕಂತಹ, ಎಫರ್ಟ್ ಕೊಟ್ಟು ಟೈಮ್ ಕೊಟ್ಟು ದುಡಿತಾ ಇರೋಂಥದ್ದು ಏನಿದೆಯಲ್ಲ, ಇದನ್ನ ಅಂಡರ್ಮೈನ್ ಮಾಡ್ದಂಗೆ ಆಗುತ್ತೆ. ಸೊ ಜೊತೆಗೆ this is not in the welfare of the poor and middle class. ಶ್ರಮಿಕ ವರ್ಗದ ಜನ ನಾವೇನಿದೀವಿ, ಆ ನಮ್ಮ ಪರವಾಗಿಲ್ಲ. ಓಕೆ, ಹಾಗಾಗಿನೇ ನೀವು ಜಗತ್ತಿನಾದ್ಯಂತ ಎಲ್ಲ ಮಾಧ್ಯಮಗಳ ವರದಿಗಳು ನೋಡಿ, ನಮ್ಮ ದೇಶ ಆಗಿರ್ಬೋದು, ಬೇರೆ ದೇಶ ಆಗಿರ್ಬೋದು, ಬಡ ಮತ್ತು ಮಧ್ಯಮ ವರ್ಗ ಅಥವಾ ಶ್ರಮಿಕ ವರ್ಗ ಅಂತ ಏನಿದೀವಿ ನಮ್ಮ ಮತ್ತು ಆಲ್ರೆಡಿ ರಿಚ್ ಇದಾರಲ್ಲ, ಇಲ್ಲಿ ವೆಲ್ತ್ ಗ್ಯಾಪ್ ಇನ್ಕ್ರೀಸ್ ಆಗ್ತಾನೆ ಇದೆ. ಪೇಪರ್ ಕರೆನ್ಸಿಗಂತೂ ಕ್ರಿಯೇಟ್ ಮಾಡೋದಕ್ಕೆ ಎಫರ್ಟ್ ಬೇಕಾಗಿಲ್ಲ, ಆದ್ರೆ ಬಿಟ್ ಕಾಯಿನ್ ಕ್ರಿಯೇಟ್ ಮಾಡೋದಕ್ಕೆ ಟೈಮ್ನು ಕೊಡಬೇಕು ಮತ್ತೆ ಎಫರ್ಟು ಕೊಡಬೇಕು. ಅದು ನಾನಾಗಿರ್ಲಿ, ನೀವಾಗಿರ್ಲಿ, ಯಾವುದೇ ದೇಶನೂ ಆಗಿರ್ಲಿ. Okay, so bitcoin creation demands time. ಅದೇನಂತ ನೋಡೋದಾದ್ರೆ, Bitcoin ensures its creation follows a fixed time line. ಯಾರು ಯಾವಾಗ ಬೇಕಾದ್ರೂ ಎಫರ್ಟ್ ಇಲ್ದಲೆ ಬಿಟ್ ಕಾಯಿನ್ ಅನ್ನ ಕ್ರಿಯೇಟ್ ಮಾಡೋದಕ್ಕಾಗ್ಲಿ ಪ್ರಿಂಟ್ ಮಾಡೋದಕ್ಕಾಗ್ಲಿ ಆಗಲ್ಲ. ಅದಕ್ಕೊಂದು ಫಿಕ್ಸ್ಡ್ ಟೈಮ್ ಲೈನ್ ಇದೆ. ಇದನ್ನ ಕಂಟ್ರೋಲ್ ಮಾಡ್ತಿರ್ತಕ್ಕಂಥದ್ದು ಅಲ್ಗಾರಿದಮ್. ಆನ್ ಅನ್ ಆವರೇಜ್ ಒಂದು ಬಿಟ್ ಕಾಯಿನ್ ಬ್ಲಾಕ್ ಅಲ್ಲಿ ಮೈನ್ ಮಾಡೋದಕ್ಕೆ, ಅಂದ್ರೆ ಈಗ ಒಂದು ಬಿಟ್ ಕಾಯಿನ್ ಬ್ಲಾಕ್ ಅಲ್ಲಿ three point one two five bitcoin ಬರ್ತಾ ಇದೆ, ಅದನ್ನ ಮೈನ್ ಮಾಡೋದಕ್ಕೆ ಸರಾಸರಿ ಹತ್ತು ನಿಮಿಷ ಬೇಕಾಗುತ್ತೆ. ನಾನಾಗ್ಲಿ ನೀವಾಗ್ಲಿ ಯಾವುದೇ ದೇಶ ಆಗ್ಲಿ ಹತ್ತು ನಿಮಿಷಕ್ಕಿಂತ ಒಳಗಡೆನೆ ಎಲ್ಲಾ ಬಿಟ್ ಕಾಯಿನ್ ಬ್ಲಾಕ್ ಮೈನ್ ಮಾಡ್ತೀವಿ ಅಂದ್ರೆ ಸಾಧ್ಯ ಇಲ್ಲ.
ಹತ್ತು ನಿಮಿಷಕ್ಕಿಂತನೂ ಒಂದು ಗಂಟೆಗೆ ಒಂದೊಂದು ಬಿಟ್ ಕಾಯಿನ್ ಬ್ಲಾಕ್ನ ಮೈನ್ ಮಾಡ್ತೀವಿ ಅಂದ್ರೂ ಸಾಧ್ಯ ಇಲ್ಲ. ಸೊ ಜೊತೆಗೆ ಈ ಒಂದು ಮೈನ್ ಮಾಡ್ತಿರ್ತಕ್ಕಂತಹ ಬಿಟ್ ಕಾಯಿನ್ ಅಮೌಂಟ್ ಏನಿದೆಯಲ್ಲ, ಅದು ಕೂಡ ಪ್ರತಿ ನಾಲ್ಕು ವರ್ಷ ಅರ್ಧಕ್ಕೆ ಕಟ್ ಆಗುತ್ತೆ, ಅಂದ್ರೆ ಸಪ್ಲೈ ಕೂಡ ಕಟ್ ಆಗುತ್ತೆ. It means ನಾವು ಡಿಫ್ಲೇಷನ್ ಅಲ್ಲಿ ಇರ್ತೀವಿ, ಇನ್ಫ್ಲೇಷನ್ ಅಲ್ಲ, ಡಿಫ್ಲೇಷನ್ ಅಲ್ಲಿ ಇರ್ತೀವಿ. ಇದನ್ನು ಕೂಡ ಯಾರಿಂದಾದ್ರು ತಡೆಯೋದಕ್ಕೆ ಸಾಧ್ಯನಾ? ನನ್ನಿಂದನೂ ಸಾಧ್ಯ ಇಲ್ಲ, ನಿಮ್ಮಿಂದನೂ ಸಾಧ್ಯ ಇಲ್ಲ, ಯಾವುದೇ ದೇಶದಿಂದ ಕೂಡ ಸಾಧ್ಯ ಇಲ್ಲ. ಈ ಒಂದು ಸ್ಟ್ರಿಕ್ಟ್ ಪ್ರೊಸೆಸ್ ಏನಿದೆಯಲ್ಲ, ಇದಕ್ಕೆ ಒಂದು ಟೋಟಲ್ ಸಪ್ಲೈ ಕ್ಯಾಪ್ ಇದೆ, ಅದು twenty one million bitcoins ever for ever. Okay, bitcoin ಅಲ್ಲಿ ಇರೋದೇ twenty one million bitcoins in the bitcoin network. Fiat ಕರೆನ್ಸಿಲಿ unlimited unlimited amount of fiat currency can be created, can be printed out of thin air instantly, effortlessly. ಆದರೆ ಬಿಟ್ ಕಾಯಿನ್ ಅಲ್ಲಿ ಸಪ್ಲೈ ಕ್ಯಾಪ್ ಇದೆ, ಹಾಗಾಗಿ ಬಿಟ್ ಕಾಯಿನ್ ನ ಮೌಲ್ಯ ವಿತ್ ರೆಸ್ಪೆಕ್ಟ್ ಟು ಯಾವುದೇ ರೀತಿ ಅನ್ಲಿಮಿಟೆಡ್ ಅಮೌಂಟ್ ಆಫ್ ಸಪ್ಲೈ ಇರ್ತಕ್ಕಂಥ ಯಾವುದೇ ಅಸೆಟ್ ಏನಿದೆ ಅದರ ವಿರುದ್ಧ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಜೊತೆಗೆ ಬಿಟ್ ಕಾಯಿನ್ ಕ್ರಿಯೇಷನ್ ಏನಿದೆಯಲ್ಲ, ಅದಕ್ಕೆ ಎಫರ್ಟು ಬೇಕು. ನಾನಾಗ್ಲಿ, ನೀವಾಗ್ಲಿ, ಯಾವುದೇ ದೇಶ ಆಗ್ಲಿ ಎಫರ್ಟ್ನ ಹಾಕ್ದಲೆ ಹಣನ ಪ್ರಿಂಟ್ ಮಾಡೋಕ್ಕಾಗೋದಿಲ್ಲ. ಈಗ ನಾವೇನು ಕಷ್ಟಪಟ್ಟು ದುಡಿದು ನಮ್ಮ ಟೈಮ್ ಎಫರ್ಟ್ ಕೊಟ್ಟು ದುಡ್ಡನ್ನ ದುಡಿತಾ ಇದ್ದೀವಿ, ಅದೇ ರೀತಿ ಬಿಟ್ ಕಾಯಿನ್ ಎಂಬ ಹಣ ಏನಿದೆ ಅದನ್ನ ಕ್ರಿಯೇಟ್ ಮಾಡೋಕ್ಕೂ ಸಹ ಟೈಮು ಕೊಡಬೇಕು, ಎಫರ್ಟ್ ಕೊಡಬೇಕು. Bitcoin can only be created by providing the effort invested in producing them. Correct? Bitcoin creation ಹೇಗಾಗುತ್ತೆ? In the process called mining. ಇದಕ್ಕೆ ರಿಯಲ್ ವರ್ಲ್ಡ್ ಎಫರ್ಟ್ ಬೇಕಾಗುತ್ತೆ, just like extracting the minerals. ಚಿನ್ನ ಏನಿದೆಯಲ್ಲ ಅದು ನಮಗೆ ಪ್ರಕೃತಿ ಕೊಟ್ಟಿರ್ತಕ್ಕಂತಹ ನಿಜವಾದ ಹಣ. ಸಾವಿರಾರು ವರ್ಷಗಳಿಂದ ಮನುಷ್ಯ ಚಿನ್ನವನ್ನ ಹಣವಾಗಿ ಬಳಕೆ ಮಾಡ್ಕೊಂತ ಬಂದಿದ್ದಾರೆ. ಚಿನ್ನನ ಯಾವ ರಾಜರು ಸಹ, ಯಾವುದೇ ರಾಜ ತಗೊಳ್ಳಿ, ನಮ್ ದೇಶ ಆಗಿರ್ಲಿ, ಬೇರೆ ಬೇರೆ ದೇಶ ಆಗಿರ್ಲಿ, ಯಾರೇ ರೂಲ್ ಮಾಡಿದವರು ಏನಿದಾರಲ್ಲ ಅವರು ಎಫರ್ಟ್ ಇಲ್ದಲೆ, ಟೈಮ್ ಆಗ್ದಲೆ ಚಿನ್ನನ ಮೈನಿಂಗ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಈಗಲೂ ಕೂಡ ಚಿನ್ನ ಎಲ್ಲೆಲ್ಲಿ ಮೈನ್ ಆಗ್ತಿದೆ, ಬೇರೆ ಬೇರೆ ಭಾಗಗಳಲ್ಲಿ ಎಫರ್ಟ್ ಹಾಕಿ ಟೈಮ್ ಹಾಕಿನೇ ಆ ಚಿನ್ನನ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಓಕೆ, ಇದು ಪ್ರಕೃತಿ ಕೊಟ್ಟಿರ್ತಕ್ಕಂತಹ ನಿಜವಾದ ಹಣ ನಮ್ಗೆ. ಅದೇ ರೀತಿ ಬಿಟ್ ಕಾಯಿನ್ ಕೂಡ ಪ್ರಕೃತಿಲಿದೆ, ಅದನ್ನ ಮೈನ್ ಮಾಡೋದಕ್ಕೆ ನಾವು ಟೈಮು ಕೊಡಬೇಕು, ಎಫರ್ಟು ಕೊಡಬೇಕು, ಯಾರೇ ಆಗಿರ್ಲಿ ಯಾರೇ ಆಗಿರ್ಲಿ. So this work is done by computers using electricity. Okay, many compete to create new bitcoins. As a competition increase ಆದಾಗ ಏನಾಗುತ್ತೆ, ಡಿಫಿಕಲ್ಟಿ ಕೂಡ ಜಾಸ್ತಿ ಆಗುತ್ತೆ. ಚಿನ್ನದ ತರನೇ ಚಿನ್ನನ ಅಗಿತಾ ಅಗಿತಾ ಹೋಗದ ಸಂದರ್ಭದಲ್ಲಿ ಡಿಫಿಕಲ್ಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಚಿನ್ನನ ಅಷ್ಟು ಸುಲಭವಾಗಿ ಮೈನ್ ಮಾಡಿ ತೆಗೆಯೋಕ್ ಸಾಧ್ಯ ಆಗಿದ್ದಿದ್ರೆ ಇವತ್ತು ಚಿನ್ನಕ್ಕೆ ಬೆಲೆನೇ ಇರ್ತಿರ್ಲಿಲ್ಲ. ಬೀದಿ ಬೀದಿಲಿ ಇವತ್ತು ಪಕ್ಕದಲ್ಲಿರೋ ಜೆ ಪಿ ನಗರದಲ್ಲಾಗಿರ್ಲಿ, ಜಯನಗರದಲ್ಲಾಗಿರ್ಲಿ, ಅಥವಾ ಎಚ್ ಎಸ್ ಆರ್ ಲೇಔಟ್ ಅಲ್ಲಾಗಿರ್ಲಿ, ಅಥವಾ ನಿಮ್ ಜಾಗದಲ್ಲಾಗಿರ್ಲಿ, ಸಿಕ್ ಸಿಕ್ಕಿದ ಕಡೆ ಎಲ್ಲ ಚಿನ್ನ ಸಿಕ್ಕಿದ್ರೆ ಇವತ್ತು ಚಿನ್ನಕ್ಕೆ ಬೆಲೆ ಬರ್ತಿರ್ಲಿಲ್ಲ. ಹಣ ಯಾವತ್ತು ಕೂಡ ಹಾರ್ಡ್ ಮನಿ ಆಗಿರ್ಬೇಕು. ಹಣನ ದುಡಿಯೋದಕ್ಕೆ ಅಥವಾ ಕ್ರಿಯೇಟ್ ಮಾಡೋದಕ್ಕೆ ಡಿಫಿಕಲ್ಟಿ ಜಾಸ್ತಿ ಆಗ್ತಾನೆ ಹೋಗ್ಬೇಕು. ಅವಾಗ ಮಾತ್ರ ಹಣಕ್ಕೆ ಬೆಲೆ ಬರುತ್ತೆ. ಒಂದು ಸಮಾಜ ಕೂಡ ಒಂದು ಸುಸ್ಥಿರವಾದಂಥ ಸಮಾಜ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುವಂಥ.
ಸೊ bitcoin ಅಲ್ಲಿ ಏನಾಗುತ್ತೆ, every round last about ten minutes. Ten minutes ಸರಾಸರಿಯಲ್ಲಿ ಯಾರಿಗೊಬ್ರು ಬಿಟ್ ಕಾಯಿನ್ ಒಂದು ಎಫರ್ಟ್ ಕೊಟ್ಟು ಏನು ಹ್ಯಾಶಸ್ನ ಜನರೇಟ್ ಮಾಡಿ ಅವ್ರಿಗೆ ಬಿಟ್ ಕಾಯಿನ್ ಬ್ಲಾಕ್ ಮೈನ್ ಆಗಿರುತ್ತೆ. ಅದಾದ್ಮೇಲೆ ಹೊಸ ಮೈನರ್ ಸಕ್ಸೀಡ್ ಆಗ್ತಾ ಹೋಗ್ತಾರೆ. ಇದು ರಿಪೀಟ್ ಆಗ್ತಾನೆ ಹೋಗುತ್ತೆ. Bitcoin is the only currency that requires efforts to create with its supply fixed no matter how much work is put in. ನಾನಾಗ್ಲಿ ನೀವಾಗ್ಲಿ ಸ್ವಲ್ಪ ಒಂದು ಎನರ್ಜಿ ಕೊಡ್ಬೋದು, ಎಫರ್ಟ್ ಕೊಡ್ಬೋದು, ಯಾಕಂದ್ರೆ ನಮ್ಗಿರ್ತಕ್ಕಂಥ ಶಕ್ತಿ. ಒಂದು ಇನ್ಸ್ಟಿಟ್ಯೂಷನ್ ತಗೊಂಡ್ರೆ ಅವ್ರ ಹತ್ರ ತುಂಬಾನೇ ಎಲೆಕ್ಟ್ರಿಸಿಟಿ ಪವರ್ ಕೊಡ್ಬೋದು, ತುಂಬಾನೇ ಆಶಸ್ ಜನರೇಟ್ ಮಾಡ್ಬೋದು, ಫೈನ್. ಒಂದು ಸೇನೆ, ಒಂದು ಆರ್ಮಿ ಅಂತ ತಗೊಂಡ್ರೆ ಅವ್ರ ಹತ್ರ ಇನ್ನೂ ಪವರ್ ಇರುತ್ತೆ, ಅವ್ರು ಇನ್ನೂ ಮಾಡ್ಬೋದು. ಒಂದು ಸಣ್ಣ ದೇಶ ತಗೊಂಡ್ರೆ ಅವ್ರ ಹತ್ರ ಪವರ್ ಇನ್ನೂ ಜಾಸ್ತಿ ಇರುತ್ತೆ. ಒಂದು ದೊಡ್ಡ ದೇಶ ಅಮೆರಿಕ ಆಗಿರ್ಲಿ, ರಷ್ಯಾ ಆಗಿರ್ಲಿ, ಚೈನಾ ಆಗಿರ್ಲಿ, ಯಾವುದೇ ದೇಶ ಆಗಿರ್ಲಿ, ಅವ್ರ ಹತ್ರ ಇನ್ನೂ ಜಾಸ್ತಿ ಪವರ್ ಇರುತ್ತೆ. ಆದ್ರೆ ನಿಮ್ಮ ಹತ್ರ ಎಷ್ಟೇ ಪವರ್ ಇರಲಿ, ಬಿಟ್ ಕಾಯಿನ್ನ ಮೈನ್ ಮಾಡೋದಕ್ಕೆ ನೀವು ಸರಾಸರಿ ಹತ್ತು ನಿಮಿಷ ವೇಟ್ ಮಾಡಲೇಬೇಕು. ಸರಾಸರಿ ಹತ್ತು ನಿಮಿಷದಲ್ಲಿ ಈಗ three point one two five bitcoin ಇದೆ, ನಿಮಗೂ ಕೂಡ ತ್ರೀ ಪಾಯಿಂಟ್ ಒನ್ ಟು ಫೈವ್ನೇ ಬರುತ್ತೆ. ಜೊತೆಗೆ ಬಿಟ್ ಕಾಯಿನ್ ಅಲ್ಲಿ ಸಪ್ಲೈ ಕ್ಯಾಪ್ ಇದೆ. ಸೊ ನಿಮ್ಮ ಹತ್ರ ಜಾಸ್ತಿ ಪವರ್ ಇದೆ, ನಿಮ್ಮ ಹತ್ರ ಜಾಸ್ತಿ ಎಫರ್ಟ್ ಇದೆ, ಹಾಗಾಗಿ ಎಲ್ಲಾ ಬಿಟ್ ಕಾಯಿನ್ ಅನ್ನು ಒಟ್ಟಿಗೆ ಮೈನ್ ಮಾಡ್ಬಿಡ್ತೀನಿ, ಸಾಧ್ಯ ಇಲ್ಲ. ಬೇಗ ಬೇಗ ಬಿಟ್ ಕಾಯಿನ್ ಮೈನ್ ಮಾಡ್ಬಿಡ್ತೀನಿ, ಸಾಧ್ಯ ಇಲ್ಲ. ಹತ್ತು ನಿಮಿಷ ಸರಾಸರಿ ಎಲ್ಲರೂ ವೇಟ್ ಮಾಡಲೇಬೇಕು. ಎಷ್ಟು ಬಿಟ್ ಕಾಯಿನ್ ಕರೆಂಟ್ಲಿ ಬರ್ತಾ ಇದೆ ಅದು ತಕ್ಕನಾಗೆ ಬರುತ್ತೆ. ಹಾವಿಂಗ್ ಆದ್ಮೇಲೆ ಆ ಸಪ್ಲೈ ಅದಕ್ಕೆ ಕಟ್ ಆಗುತ್ತೆ. ಓವರ್ ಆಲ್ ಸಪ್ಲೈ ಕ್ಯಾಪ್ ಇದೆ, ಅದು twenty one million bitcoins only, ಎರಡು ಕೋಟಿ ಹತ್ತು ಲಕ್ಷ ಬಿಟ್ ಕಾಯಿನ್ ಮಾತ್ರ. ಇದಕ್ಕಿಂತ ಜಾಸ್ತಿ ಬಿಟ್ ಕಾಯಿನ್ ಅನ್ನ ಓವರ್ ಆಲ್ ಈ ಒಂದು ಅಲ್ಗಾರಿದಮ್ ಅಥವಾ ಪ್ರೋಟೋಕಾಲ್ಸ್ ಏನಿದೆ, ರೂಲ್ಸ್ ಏನಿದೆ, ಇದನ್ನ ಯಾರಿಂದನೂ ಬ್ರೇಕ್ ಮಾಡಕ್ ಸಾಧ್ಯ ಇಲ್ಲ. ಹಾಗಾಗಿನೇ ಬಿಟ್ ಕಾಯಿನ್ ಅನ್ನುವಂಥ ಕರೆನ್ಸಿ ಏನಿದೆ, ಇಲ್ಲಿ ರೂಲ್ಸ್ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ, ಯಾವುದೇ ರೀತಿ ರೂಲರ್ ಅಪ್ಲಿಕೇಬಲ್ ಆಗೋದಿಲ್ಲ. ಇವೆಲ್ಲ ಕಾರಣಗಳಿಂದ ನಾವು ಹೇಳ್ಬೋದು the money that is truly fair. Okay, ನಾವು ಬಳಕೆ ಮಾಡುವಂತ ಹಣ ಸಾವಿರಾರು ವರ್ಷಗಳಿಂದ ಚಿನ್ನ ಏನ್ ಬಳಕೆ ಮಾಡಿದ್ರಲ್ಲ ನಮ್ಮ ಪೂರ್ವಜರು, ಅಂದ್ರೆ ಸಾವಿರಾರು ವರ್ಷಗಳಿಂದ ಅವರು ಒಂದು ಫೇರ್ ಆಗಿರ್ತಕ್ಕಂಥ ಹಣವನ್ನ ಬಳಕೆ ಮಾಡ್ತಾ ಬಂದಿದ್ರು. ಆದ್ರೆ ಈಗ ನಾವು ಫೇರ್ ಆಗಿರ್ತಕ್ಕಂಥ ಹಣನ ಬಳಕೆ ಮಾಡ್ತಾ ಇಲ್ಲ. ಸೊ ಕಟ್ಟ ಕಡೆಯದಾಗಿ ಒಂದು ಪ್ರಶ್ನೆ, ಅದಕ್ಕೆ ಉತ್ತರ ಏನಂತಂದ್ರೆ, ನಾವು ಕಷ್ಟಪಟ್ಟು ದುಡಿತಾ ಇರ್ತಕ್ಕಂಥ ದುಡ್ಡಿಗೆ ಟೈಮು ಎಫರ್ಟ್ ಕೂಡ ಕೊಡ್ಲೇಬೇಕು. ಅದೇ ರೀತಿ ನಾವು ಬಳಕೆ ಮಾಡುವಂತ ಮನಿ ಕ್ರಿಯೇಷನ್ ಏನಿದೆಯಲ್ಲ, ಆ ಕ್ರಿಯೇಷನ್ಗೂ ಕೂಡ ಟೈಮ್ ಎಫರ್ಟ್ ಕೊಡ್ಲೇಬೇಕು. ಆ ಮನಿನೇ ಬಿಟ್ ಕಾಯಿನ್. ಸೊ ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ, ವಿಡಿಯೋನ ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಜೊತೆಗೆ ಈ ವಿಡಿಯೋ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಅಥವಾ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಈ ವಿಡಿಯೋನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಅದನ್ನು ಚೆಕ್ ಮಾಡಿ ಖಂಡಿತವಾಗ್ಲೂ ಕೂಡ ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.